ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಜ್ಞಾನೋಕ್ತಿಗಳು 17ನೇ ಅಧ್ಯಾಯ 22ನೇ ವಚನ. ಹರ್ಷ ಹೃದಯವು ಒಳ್ಳೆ ಔಷಧ, ಕುಗ್ಗಿದ ಮನದಿಂದ ಒಣಮೈ.
ಆಮೇನ್, ಹಲ್ಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ಹರ್ಷ ಹೃದಯ ಒಳ್ಳೆ ಔಷಧ ಅಂತ, ಕುಗ್ಗಿದ ಮನದಿಂದ ಒಣಮೈ.
ಒಣಮೈ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಹೃದಯದಲ್ಲಿ ಏನಿರ್ಬೇಕು? ಸಂತೋಷ ಇರಬೇಕು.
ಆಮೇನ್.
ಸಂತೋಷದಲ್ಲಿಂತ ದೇವರಿಗೆ ಸ್ತೋತ್ರ. ಶಾಂತಿಲಿಂತ ಇದ್ದ ಹೃದಯ ಮನಸ್ಸು ಅದಕ್ಕೆ ರೋಗನೇ ಇರೋದಿಲ್ಲ.
ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ಸಂತೋಷ ಹೆಂಗ್ ಬರ್ತದ ಒಂದು ಹೃದಯಕ್ಕ, ನಮ್ಮ ಮನಸ್ಸಿಗೆ ಸಂತೋಷ ಎಲ್ಲಿಂದ? ಈಗಿನ ಕಾಲಕ್ಕೂ ಸಂತೋಷ ಅಂತ ಆದ ಮನೆಗೆ ಸಂಸಾರ ಚಿಂತೆ, ರೋಗದ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್, ಹೃದಯಕ್ಕೆ ಈಟ್ ಅಂದ್ರೆ ಈಟು ಟೆನ್ಷನ್ ಬಂದ್ಬಿಡ್ತದ. ಅದೇ ಲುಯಾ.
ಹಲ್ಲೆಲೂಯಾ.
ಪ್ರತಿಯೊಬ್ರು ಈ ಟೆನ್ಷನ್ಲಿಂತಾನೇ ನಡೆಯಕತ್ತಾರ. ದೇವರಿಗೆ ಸ್ತೋತ್ರ. ಆ ಟೆನ್ಷನ್, ಆ ಚಿಂತೆ ದೇವರು ಹೊತ್ಕೊಂತಾನ.
ಆಮೇನ್, ಹಲ್ಲೆಲೂಯಾ.
ಆ ದೇವರು ವಾಕ್ಯ ಹೇಳ್ತದ, ನಿನ್ನ ಚಿಂತೆ ಭಾರನೆಲ್ಲ ಯೆಹೋವನಿಗೆ ಹಾಕಂತ, ನಿನ್ನ ಚಿಂತೆ ಭಾರನೆಲ್ಲ ದೇವರಿಗೆ ಹಾಕುವಂತ.
ಆಮೇನ್, ಹಲ್ಲೆಲೂಯಾ. ನಮ್ಮ ಚಿಂತೆ ಭಾರ ಹೊರಗಪ್ಪ.
ನಿನ್ನ ಚಿಂತೆ ಭಾರ ದೇವರಿಗೆ ಕೊಟ್ರೆ ದೇವರೇನ್ ಮಾಡ್ತಾನ? ತನ್ನ ಆತ್ಮಲಿಂತ ನಿನಗೆ ಶಾಂತಿ ಪಡಿಸ್ತಾನ.
ಆಮೇನ್, ಹಲ್ಲೆಲೂಯಾ.
ಆ ಹೃದಯಕ್ಕೆ ಔಷಧಿ ಆಗ್ತದ, ಶಾಂತಿ ಸಮಾಧಾನ.
ಆಮೇನ್.
ದೇವರಿಗೆ ಸ್ತೋತ್ರ. ನಿನ್ನ ಹೃದಯ ಉಲ್ಲಾಸದಲ್ಲಿಂದ ಆನಂದಲಿಂದ ದೇವರು ತುಂಬಿಸ್ತಾನ. ನೀನ್ ಚಿಂತೆ ಮಾಡಿದ್ರೆ, ನಿನ್ನ ಚಿಂತೆ ಇಟ್ಕೊಂಡು ಕುಂತ್ರೆ ಟೆನ್ಷನ್ ನಿನ್ ಬಲ್ಲಿ ಆದ, ಅದು ಒಪ್ಪಿಸಿ ಕೊಡ್ಬೇಕು ದೇವರಿಗೆ. ನೀನು ಹಿಂಗ್ ತಗೋಪ ದೇವರಂತ ಕೊಡು, ನೀ ತಗೊಲ್ಲಂತ ದೇವರು ತಗೊಲ್ಲಂದನ ಯಾವಾಗ ನಂದನ, ಯಾರಿಗೆ ನಂದನ ತಗೊಂತೀನಂತ ವಾಕ್ಯ ಬರೆಯಲ್ಪಟ್ಟದ.
ದೇವರೇ, ನನ್ನ ಚಿಂತೆಯೆಲ್ಲ ನೀನೇ ಹೊರಪ್ಪ, ನನ್ನ ಭಾರ ಇಲ್ಲ ತಗೋತಾನ ಸ್ವಾಮಿ. ದೇವಾ,
ನೀನು ಚಿಂತೆ ಹಿಂಗ ಕೊಟ್ಟು ಬಿಡು ದೇವರಿಗೆ, ನಿನ್ನ ಪರಮಾತ್ಮನಿಗೆ ಕೊಟ್ಟು ಬಿಡು ಚಿಂತೆ.
ಚಿಂತೆಲ್ಲ ನಿನ್ ಮೇಲೆ ಹಾಕ್ತೇನೆ
ತಗೋ ಏಸಯ್ಯ, ಚಿಂತೆ ತಗೋ, ನಿನ್ನ ಆತ್ಮಲಿಂತ ನನಗೆ ತುಂಬಿಸು, ನಿನ್ನ ಶಾಂತಿ ಕೊಡು, ನನಗೆ ಒಳ್ಳೆ ಔಷಧಿ ಬೇಕು.
ಏಸಯ್ಯ, ನನ್ನ ಭಾರ ತುಂಬಿಸು, ಶಾಂತಿ ಒಳ್ಳೆ ಔಷಧಿ.
ಆತನ ರಕ್ತದಿಂದನೇ ನಮಗೆ ಒಳ್ಳೆ ಔಷಧಿ.
ಆಮೇನ್, ಹಲ್ಲೆಲೂಯಾ.
ನಮ್ಮ ಹೃದಯದ ಶಾಂತಿ ಬೇಕಂದ್ರೆ ಆತನ ರಕ್ತದಿಂದನೇ ನಮಗೆ ಬಿಡುಗಡೆ.
ಯೇಸುವಿನ ರಕ್ತದಿಂದ ಬಿಡುಗಡೆ ಆಗಿದ್ದಕ್ಕಾಗಿ ಸ್ತೋತ್ರ.
ಪವಿತ್ರ ರಕ್ತ, ಯೇಸುವಿನ ರಕ್ತದಿಂದನೇ ನಮಗೆ ಬಿಡುಗಡೆ.
ಆಮೇನ್, ಹಲ್ಲೆಲೂಯಾ.
ಹಲ್ಲೆಲೂಯಾ. ನೀನು ಒಪ್ಪಿಸಿಕೊಡ್ಬೇಕಲ್ಲ ದೇವರಿಗೆ, ನೀನು ಕರ್ತನಿಗೆ ಒಪ್ಪಿಸಿಕೊಡ್ಬೇಕು, ನೀನು ದೇವರಿಗೆ ಒಪ್ಪಿಸಿ ಕೊಡ್ಬೇಕು, ನೀನು ಯೇಸು ಸ್ವಾಮಿಗೆ ಒಪ್ಪಿಸಿ ಕೊಡ್ಬೇಕು.
ಆಮೇನ್, ಹಲ್ಲೆಲೂಯಾ. ಆಮೇನ್, ಹಲ್ಲೆಲೂಯಾ.
ನೀನು ದೇವರ ಹತ್ರ ಹೇಳ್ಬೇಕು, ನನ್ನ ದೇವರೇ, ನನ್ನ ಚಿಂತೆಯನ್ನು ನೀನು ತಗೊಂಡ್ಬಿಡು, ನನ್ನ ಚಿಂತೆಯನ್ನು ನೀನು ತಗೊಂಡ್ಬಿಡು, ನನ್ನ ಚಿಂತೆ ಭಾರನೆಲ್ಲ ತಗೊಂಡ್ಬಿಡು ದೇವರೇ ಅಂತ ನೀನು ದೇವರಿಗೆ ಹೇಳಬೇಕು. ಅವಾಗ ನಿನ್ನ ಹೃದಯದಾಗ ಶಾಂತಿ ಉಂಟಾಗ್ತದ.
ಆಮೇನ್, ಹಲ್ಲೆಲೂಯಾ.
ಅವಾಗ ನಿನ್ನ ಹೃದಯದಾಗ ಒಳ್ಳೆ ಸಮಾಧಾನ, ಶಾಂತಿ ಸಮಾಧಾನ ತುಂಬುತ್ತದ.
ಆಮೇನ್.
ಹಲ್ಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ನಿನ್ನ ಹೃದಯಕ್ಕೆ ಒಂದು ಔಷಧಿ ಬೇಕು, ಅದು ಯೇಸುವಿನ ರಕ್ತದಲ್ಲಿಂತಾನೆ ನಿನ್ನ ಹೃದಯದಾಗ ಶಾಂತಿ ಆಗ್ತದ ಔಷಧಿ.
ಆಮೇನ್,
ಹಾಲೆಲೂಯಾ. ಹೃದಯದಾಗ ಬಾಧ ಅದ, ಹೃದಯದಾಗ ನೋವಾದ, ಹೃದಯದಾಗ ಬಹಳ ಬ್ಯಾನಿಗಳು ಅವ, ಹೃದಯದಾಗ ಟೆನ್ಷನ್ ಅದ. ಚಿಂತೆ ಮಾಡಿದ್ರೆ ಒಂದು ಉದ್ದ ಮಳ ಬೆಳೆಯೋದಿಲ್ಲ, ಯಾರು ಬೆಳೆಯಕ ಸಾಧ್ಯ ಇಲ್ಲ. ಚಿಂತೆಲಿಂತ ನಿಮ್ಮ ಹೃದಯದಾಗ ಏನಾಗ್ಯದ, ಗಾಯಗಳು, ಮನಸ್ಸಿನಾಗ ನೋವುಗಳು ಅವ, ಅದ್ರಲಿಂತ ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಬರ್ಬೋದು.
ಹೌದಪ್ಪ.
ಅದೆಲ್ಲ ಚಿಂತೆ ದೇವರಿಗೆ ಒಪ್ಪಿಸಿ ಕೊಡು. ಆ ಚಿಂತೆ ಪರಮಾತ್ಮ ತಗೋಕ ರೆಡಿಯಾನ, ನೀನು ಒಪ್ಪಿಸಕ ರೆಡಿ ಇಲ್ಲ. ನೀನು ಒಪ್ಪಿಸಿ ಕೊಡು, ಚಿಂತೆನೆಲ್ಲ ಹಾಕಿಬಿಡು ತಂದೆ ಮೇಲ. ಇನ್ನೊಂದ್ಸಲ ವಾಕ್ಯ ಓದ್ಕೊಂಡು, ವಾಕ್ಯ ಓದ್ಕೊಂಡು.
ಹರ್ಷ ಹೃದಯವು ಒಳ್ಳೆ ಔಷಧ.
ಹರ್ಷ ಹೃದಯವು ಒಳ್ಳೆ ಔಷಧ ಮಗಳೇ.
ಆಮೆನ್. ಹಲ್ಲೆಲೂಯಾ.
ಹರ್ಷ ಹೃದಯವು ಶಾಂತಿ, ಶಾಂತಿ ಸಮಾಧಾನ ಇದ್ರೆ ಅದು ಒಳ್ಳೆ ಔಷಧ.
ಆಮೆನ್.
ಶಾಂತಿ ಸಮಾಧಾನ ಇಲ್ಲ ಅಂದ್ರೆ ಔಷಧ ಎಲ್ಲದು.
ಹಲ್ಲೆಲೂಯಾ.
ಅದು ಯಾರಿಗೆ ಶಾಂತಿ ಹೃದಯದಾಗ ಸಿಗಕ್ಕೆ ಸಾಧ್ಯ ಇಲ್ಲ. ಅದು ಯಾಕಂದ್ರೆ ಏನಾನು ಒಂದು ಚಿಂತೆ ಇರ್ತದ ಮನುಷ್ಯನಿಗೆ, ಅದು ಭಾರ ಇರ್ತದ ಮನುಷ್ಯನಿಗೆ.
ಹಲ್ಲೆಲೂಯಾ. ಹಲ್ಲೆಲೂಯಾ.
ಮಕ್ಕಳದನ ಇರ್ತದ, ಹೆಂಡ್ರದು, ಹೆಂಡ್ತಿ ಮಕ್ಕಳದು, ಗಂಡಂದು, ಅತ್ತೆ ಮಾವದು, ಜಾಗದಾಗ್ಲಿ, ಹೊಲ್ದಾಗ್ಲಿ, ಕುಟುಂಬದಾಗ್ಲಿ, ಸಂಸಾರದಾಗ್ಲಿ, ಸಾಲದಾಗ್ಲಿ, ತಲಿ ಬ್ಯಾನಿದಾಗ್ಲಿ, ಎದೆ ಬ್ಯಾನಿದಾಗ್ಲಿ, ಹೊಟ್ಟೆ ಬ್ಯಾನಿದಾಗ್ಲಿ, ರೋಗದಾಗ್ಲಿ, ಬಿಸ್ನೆಸ್ದಾಗ್ಲಿ, ಏನಾನ ಒಂದು ಚಿಂತೆ ಇರ್ತದ. ಚಿಂತೆ ಇರ್ಲಾರ್ದ ಮನುಷ್ಯನಿಲ್ಲ.
ಹೌದು ದೇವರೇ.
ಅದು ಒಳ್ಳೆ ಔಷಧ ಅಲ್ಲ ಚಿಂತೆ. ಒಳ್ಳೆ ಔಷಧಿ ಯೇಸು ದೇವರು ತಗೊಂತಾನಲ್ಲ, ಆ ಚಿಂತೆ ನೀನು ಕೊಡ್ತಲ್ಲ, ಆ ದೇವರು ನಿನ್ನ ಚಿಂತೆ ತಗೊಂತಾನಲ್ಲ, ನಿನ್ನ ಚಿಂತೆ ಬಿಡುಗಡೆ ಕೊಡ್ತಾನ, ಅದು ಒಳ್ಳೆ ಔಷಧಿ.
ಆಮೆನ್. ಹಲ್ಲೆಲೂಯಾ.
ನೀನು ದೇವರಿಗೆ ಹೇಳೋದೇ ಒಳ್ಳೇದು.
ಆಮೆನ್.
ಆ ದೇವರು ಬಿಡುಗಡೆ ಕೊಟ್ಟದ್ದು ಒಳ್ಳೆ ಔಷಧಿ.
ಆಮೆನ್.
ನೀನು ದೇವರಿಗೆ ಹೇಳ್ತಾ ಇಲ್ಲ, ನಿನ್ ಚಿಂತೆನ ಇಟ್ಕೊಂಡು ಕುಂತಿದೆ ಅಂತಂದ್ರೆ ಅವು ಹೆಂಗ ಬಿಡುಗಡೆ ಆಗ್ಬೇಕು? ನಿನ್ನ ಹೃದಯದಾಗ ಜಗ್ಗಿ ನೋವಾದ, ಜಗ್ಗಿ ಅಂದ್ರೆ ಜಗ್ಗಿ ನೋವಾದ.
ಹಲ್ಲೆಲೂಯಾ. ದೇವರೇ.
ಈಗ ಎಷ್ಟು ಹುಡುಗಿಯರು ಹುಡುಗನ್ ಸಲಗ ಚಿಂತೆ, ಎಷ್ಟು ಹುಡುಗರು ಹುಡುಗಿನ ಸಲಗ ಚಿಂತೆ. ಅಲ್ಲೆಲೂಯ. ಓದೋದು ಚಿಂತೆ, ಸಾಲದು ಚಿಂತೆ, ಕೆಲ್ಸದ ಚಿಂತೆ, ಜಾಗದ ಚಿಂತೆ, ಕುಡಿಯೋದು ಚಿಂತೆ, ಗುಟ್ಕ ತಿನ್ನೋದು ಚಿಂತೆ, ಡಾಕ್ಟರ್ ಏನನ್ನ ಅಂದನಂತಂದ್ರೆ ಅದನ್ನು ಚಿಂತೆ. ಅಲ್ಲೆಲೂಯ. ಯಾವ ಚಿಂತೆ ನಿನ್ನ ಹೃದಯದಾಗ ಕಾಡಕತ್ತದ? ಯಾವ ಚಿಂತೆ ನಿನ್ನನ್ನು ಹಿಡ್ಕೊಂಡ್ಬಿಟ್ಟದ? ಯಾವ ಚಿಂತೆಲಿಂತ ನೀನು ಮುಂದೆ ಬರ್ತಾ ಇಲ್ಲ? ಒಬ್ಬೊಂದು ಇಷ್ಟು ಚಿಂತೆ ಮಾಡ್ತಾರ, ಒಂದೊಂದು ಟೈಮ್ ಊಟ ಮಾಡೋದಿಲ್ಲ, ಇಷ್ಟು ಚಿಂತೆ ಮಾಡ್ತಾರ, ರಾತ್ರಿಗೆ ನಿದ್ದೆ ಬರೋದಿಲ್ಲ, ಇಷ್ಟು ಚಿಂತೆ ಮಾಡ್ತಾರ, ಎಲ್ಲಾ ಕೆಲಸ ಬಿಟ್ಟು ಕೇಸ್ ಒಂದ್ ಸ್ಥಾನದಾಗ ಕುಂತ ಅಳ್ತಾ ಇರ್ತಾರ.
ದೇವಾ.
ಚಿಂತೆಲಿಂತ ಅಳು ಬರ್ತದ ದೇವರ ಮಕ್ಕಳೇ, ಚಿಂತೆಲಿಂತ ನಗು ಬರಲ್ಲ. ಚಿಂತೆಲಿಂತ ತಲೆಬ್ಯಾನಿ ಬರ್ತದ, ಚಿಂತೆಲಿಂತ BP sugar ಬರ್ತದ. ಚಿಂತೆನೇ ನಿಮ್ಗ ರೋಗದಾಗ ತಂದಾಗ್ತದ. ದೇವರಿಗೆ ಸ್ತೋತ್ರ. ಚಿಂತೆನೆಲ್ಲ ದೇವರಿಗೆ ಒಪ್ಪಿಸಿ ಬಿಡು, ಒಳ್ಳೆ ಔಷಧ್ಯ ಅದದು.
ಆಮೆನ್. ಹಲ್ಲೆಲೂಯಾ.
ದೇವರಿಗೆ ಒಪ್ಪಿಸಿ ಕೊಟ್ರೇನೆ ಒಳ್ಳೆ ಔಷಧ್ಯ ಮಗಳೇ.
ಆಮೆನ್.
ದೇವರಿಗೆ ಒಪ್ಪಿಸಿ ಕೊಟ್ರೆ ಒಳ್ಳೆ ಔಷಧ ಮಗನೇ.
ಆಮೆನ್.
ಚಿಂತೆ ಇಟ್ಕೊಂಡು ಕುಂತ್ರೆ ನಗು ಬರ್ತದ? ನಗು ನೋಡ್ರಿ, ಚಿಂತೆ ಇಟ್ಕೊಂಡು ಕುಂತ್ರೆ ನಗು ಬರಲ್ಲ, ನಗುನ ಕಳ್ಕೊಂಡ್ಬಿಡ್ತೀರಿ, ಕಣ್ಣೀರು ಸುರಿಸೇ ಸುರಿಸ್ತೀರಿ.
ಬರಲ್ಲ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಎಷ್ಟೋ ಚಿಂತೆಲಿಂತ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಆಕತ್ತಾವ, ಹಾರ್ಟ್ ಅಟ್ಯಾಕ್ ಬರಕತ್ತಾವ, ಎಷ್ಟೋ ಚಿಂತೆಲಿಂತ BP sugar ಆಗಿ ಬರಕತ್ತಾವ. ಅದೆಲ್ಲ ಚಿಂತೆಲಿಂತ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತದಂದ್ರೆ ಚಿಂತೆ ಮಾಡ್ರಿ, ಟೆನ್ಷನ್ ತಗೋರಿ, ಯಾರು ಬೇಡ ಅಂತಾರ. ಚಿಂತೆಲಿಂತ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಚಿಂತೆಲಿಂತ ನಿಮಗೆ ರೋಗ ಬರ್ತಾವ. ಒಳ್ಳೆ ಔಷಧಿ ಏನಾದಂತಂದ್ರೆ ನಿನ್ನ ಚಿಂತೆ ಭಾರನೆಲ್ಲ ದೇವರಿಗೆ ಒಪ್ಪಿಸಿ ಕೊಡ್ಬೇಕು.
ಆಮೆನ್. ಹಲ್ಲೆಲೂಯಾ.
ನಿನ್ನ ಚಿಂತೆ ಭಾರ ಏನ್ ಮಾಡ್ಬೇಕು? ದೇವರಿಗೆ ಒಪ್ಪಿಸಿ ಕೊಡ್ಬೇಕು.
ದೇವರಿಗೆ ಹಾಕಿಕೊಡು. ಆಮೇನ್.
ಅವಾಗ ದೇವರೇ ಒಳ್ಳೆ ಔಷಧ ಏನಂತಂದ್ರೆ ಆತನ ರಕ್ತದ ನಿನ್ನ ಹೃದಯದಾಗಿಳಿಸಿ ಬಿಡುಗಡೆ ಕೊಡ್ತಾನ.
ಆಮೇನ್. ಹಲ್ಲೆಲೂಯಾ.
ಪವಿತ್ರ ರಕ್ತ, ಬಹುಮೂಲ್ಯದ ರಕ್ತ, ಯೇಸು ಸ್ವಾಮಿಯ ರಕ್ತ ನಿನ್ನ ಹೃದಯದಾಗ ಬಂದ ಕೇಸಿ ಶಾಂತಿ ಸಮಾಧಾನ ಒಳ್ಳೆ ಔಷಧಿ ಆಗಿ ಕೆಲಸ ಮಾಡ್ತದ.
ಪವಿತ್ರ ರಕ್ತ, ಯೇಸುವಿನ ರಕ್ತ. ಆಮೇನ್. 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 ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ಎಷ್ಟೋ ಜನಕ್ಕೆ ವಾಕ್ಯ ಗೊತ್ತದ ದೇವರ ಮಕ್ಕಳಿಗೆ, ಆದ್ರೆ ಅವರು ಒಪ್ಪಿಸಿ ಕೊಡ್ತಾ ಇಲ್ಲ. ಕಾರಣ ಅವ್ರಿಗೆ ಪ್ರಾರ್ಥನಾ ಮಾಡಕ್ ಬರ್ತಾ ಇಲ್ಲ, ಕಾರಣ ಅವ್ರಿಗೆ ಪ್ರಾರ್ಥನಾ ಕೂಡಕ ಬರ್ತಾ ಇಲ್ಲ, ಕಾರಣ ಅವ್ರು ಉಪವಾಸ ಮಾಡ್ತಾ ಇಲ್ಲ, ಕಾರಣ ದೇವ್ರ ಹತ್ರ ಬೇಡ್ತಾ ಇಲ್ಲ, ಕಾರಣ ಖುದ್ದು ಬೇಜಾರಾಗಿ ಬಿಟ್ಟಾರ. ನಾನು ಯಾರಿಗೆ ಹೇಳಲಿ ಯಾರಿಗಿಲ್ಲ ಅಂತ ತಿರ್ಗಾಡಕತ್ತಾರ. ದೇವರ ಮಕ್ಕಳೇ, ನಿನ್ನ ದೇವರು ಕೇಳಕತ್ತಾನ, ನನ್ನ ಮಗಳೇ ಪ್ರಾರ್ಥನೆ ಮಾಡು, ನಿನ್ನ ಚಿಂತೆ ನನಗೆ ಕೊಡು.
ಹಲ್ಲೆಲೂಯಾ.
ಅಯ್ಯೋ, ಕೆಲವರು ಪ್ರಾರ್ಥನೆ ಮಾಡಿನಿ ಬ್ರದರ್, ಪ್ರಾರ್ಥನೆ ಮಾಡಿನಿ ಸಿಸ್ಟರ್. ಅರೆ ನೀ ಪ್ರಾರ್ಥನೆ ಮಾಡಿದಿ, ಚಿಂತೆ ಕೊಡ್ತಾ ಇಲ್ಲಲ್ಲ, ಚಿಂತೆ ಒಪ್ಪಿಸಿ ಕೊಡ್ತಾ ಇಲ್ಲಲ್ಲ ದೇವರಿಗೆ.
ದೇವರಿಗೆ ನಾವು ಚಿಂತೆ ಹಾಕ್ಬೇಕಪ್ಪ. ಎಲ್ಲ ಭಾರ ನಿನ್ ಮೇಲೆ, ಎಲ್ಲ ಚಿಂತೆ ನಿನ್ ಮೇಲೆ ಸ್ವಾಮಿ.
ನೀನು ಪ್ರಾರ್ಥನೆ ಮಾಡಿದಿ, ಓಕೆ, ಯಾರಿಲ್ಲ ಅಂದಾರ. ಚಿಂತೆ ದೇವರಿಗೆ ಒಪ್ಪಿಸಿ ಬಿಡು, ಚಿಂತೆ ದೇವರ ಮೇಲೆ ಹಾಕಿ ಬಿಡು, ಟೆನ್ಷನ್ ಎಲ್ಲ ದೇವರಿಗೆ ಹಾಕಿ ಬಿಡು.
ನಾವು ಒಪ್ಪಿಸಿ ಕೊಡ್ತೀವಿ ರಾಜ. ಎಲ್ಲ ನೀನೇ ಹೊತ್ತು ಎಲ್ಲ ಹಾಕಪ್ಪ
ಪ್ರಾರ್ಥನಾ ಮಾಡೋದು ಬೇರೆ, ದೇವರ ಕೈಯಾಗ ಒಪ್ಪಿಸೋದು ಬೇರೆ. ಯಾರು ಒಪ್ಪಿಸ್ತಾರ ಅಂದ್ರೆ ನಂಬಿಕೆಲಿಂತ ಇದ್ದೋರು, ದಿಡವಾಗಿ ನಿಂತೋರು.
ಆಮೇನ್.
ನೀವು ಒಪ್ಪಿಸಿ ಕೊಡು ಇವತ್ತ, ನಿನ್ನ ದೇವರು ನಿನ್ನ ಜೀವನದಾಗ ಕಾರ್ಯ ಮಾಡ್ತಾನ. ನೀನು ದೇವರಿಗೆ ಒಪ್ಪಿಸಿ ಕೊಡು ಇವತ್ತ, ನಿನ್ನ ತಂದೆಯಾದ ಯೇಸು ಸ್ವಾಮಿ ನಿನ್ನ ಜೀವನದಾಗ ಒಳ್ಳೆ ಔಷಧ ಆಗಿ ಇಳಿದು ಬರ್ತಾನ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಒಪ್ಪಿಸಿ ಕೊಡು. ಯಾಕೆ ಚಿಂತೆ ಮಾಡ್ತಾರೆ?
ಹಲ್ಲೆಲೂಯಾ.
ಚಿಂತೆಲಿಂತ ನೀನು ಒಂದು ಮೊಳ ಉದ್ದ ಬೆಳೆದಿಲ್ಲ ಮಗಳೇ, ಚಿಂತೆಲಿಂತ ಒಂದು ಮೊಳ ಉದ್ದ ಬೆಳೆಲ್ಲ ಮಗನೇ.
ಆಮೇನ್. ಹಲ್ಲೆಲೂಯಾ.
ಚಿಂತೆನೆಲ್ಲ ದೇವರಿಗೆ ಒಪ್ಪಿಸಿ ಬಿಡು. ನಿನ್ನ ಹೃದಯಕ್ಕೆ ಒಳ್ಳೆ ಔಷಧಿ ದೇವರು ವಾಕ್ಯ ಕೊಡ್ತಾನ, ದೇವರು ತನ್ನ ರಕ್ತದಲ್ಲಿಂತ ಬಿಡುಗಡೆ ಕೊಡ್ತಾನ, ದೇವರು ತನ್ನ ಆತ್ಮಲಿಂತ ಬಿಡುಗಡೆ ಕೊಡ್ತಾನ.
ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಆ ಚಿಂತೆ ಇವತ್ತು ಒಪ್ಪಿಸಿಬಿಡು, ದೇವರಿಗೆ ಒಪ್ಪಿಸಿ ಕೊಡು. ನನ್ನ ತಂದೆ, ಈ ಚಿಂತೆ ಭಾರ ನೀ ತಗೊಂಡ್ಬಿಡು, ನನಗೆ ಒಳ್ಳೆ ಔಷಧಿ ಆಗು ಕೊಡು, ನನಗೆ ಒಳ್ಳೆ ಔಷಧಿ ಬೇಕು, ಸಮಾಧಾನದ ಔಷಧಿ ಬೇಕು, ಸಂತೋಷದ ಔಷಧಿ ಬೇಕು, ಶಾಂತಿಯ ಔಷಧ ಬೇಕು ತಂದೆ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡು.
ಆಮೇನ್. ಹಲ್ಲೆಲೂಯಾ.
ದೇವರು ನಿನ್ನ ಜೀವನದಾಗ ಕಾರ್ಯ ಮಾಡ್ತಾನ, ದೇವರು ನಿನ್ನ ಜೀವನದಾಗ ಅದ್ಭುತ ಮಾಡ್ತಾನೆ. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ತಂದೆಯಾದ ದೇವ, ಎಂತ ಒಳ್ಳೆ ವಾಕ್ಯ ಸ್ವಾಮಿ.
ಯೇಸಪ್ಪ ಸ್ತೋತ್ರ ಪ್ರಭು.
ಮನಸ್ಸಲ್ಲಿ ಆನಂದ ಬಂತ ರಾಜ.
ಅವಾಗ ನೀ ಜ್ಞಾನೋಕ್ತಿಗಳು 17ನೇ ಅಧ್ಯಾಯ 22ನೇ ವಚನ, ಹರ್ಷ ಹೃದಯ ಒಳ್ಳೆ ಔಷಧ ಅಂತ ಹೇಳಿ ಯಪ್ಪ ನೀವು ವಾಕ್ಯ ಹೇಳಿದ ರಾಜ್ಯ.
ಸ್ತೋತ್ರ ಪ್ರಭು. ಹೌದು ತಂದೆ ಸಪ್ಪ, ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ಹೌದು ಸ್ವಾಮಿ, ಸಂತೋಷ ಹೃದಯ ಒಳ್ಳೆ ಔಷಧ ಕರ್ತನೆ.
ಹೌದು ತಂದೆ, ಸ್ತೋತ್ರ.
ತಂದೆಯಾದ ದೇವ, ನಿನ್ನ ಮಕ್ಕಳು ಯಾರ ಹೃದಯದಲ್ಲಿ ಸಂತೋಷ ಇಲ್ಲ ಕರ್ತನೆ, ಅವರ ಚಿಂತೆ ಭಾರೆಲ್ಲ ನಿನಗೆ ಹಾಕಬೇಕು ಸ್ವಾಮಿ.
ಯೇಸು ಮೆಸ್ಸೀಯ ಸ್ತೋತ್ರ. ಯೇಸು ಪ್ರಭು, ನನ್ನ ಚಿಂತೆ ಭಾರ ನೀ ತಗೋ.
ನಿನ್ನ ಮಕ್ಕಳ ಹೃದಯ ಸಂತೋಷ ಉಳ್ಳದಾಗಬೇಕು ರಾಜ್ಯ.
ಬಿಡುಗಡೆ ತಂದೆ ಯೇಸು.
ಒಳ್ಳೆ ಔಷಧ ನೀನೇ ಕರ್ತನೆ.
ಹೌದು ರಾಜ, ಸ್ತೋತ್ರ.
ಏಸಪ್ಪ, ನಿನ್ನ ರಕ್ತದಿಂದ ನಿನ್ನ ಮಕ್ಕಳಿಗೆ ಬಿಡುಗಡೆ ಕೊಟ್ಟು ಸಂತೋಷದ ಹೃದಯ ಆನಂದಿಸುವಂತೆ ನೀನು ಸಹಾಯ ಮಾಡು.
ಹೌದು ತಂದೆ, ಸ್ತೋತ್ರ.
ಪ್ರತಿಯೊಬ್ಬರ ಜೀವನದಾಗ ಆನಂದ ಇಳಿಯಲಿ, ಸಮಾಧಾನ ಇಳಿಯಲಿ, ಶಾಂತಿ ಇಳಿಯಲಿ.
ಸಹಾಯ ಮಾಡು. ಹೌದು ತಂದೆ, ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ಎಲ್ಲ ಭಾರ ನೀವು ಹೊತ್ಕೊಂಡಿದ್ದೀ ಸ್ವಾಮಿ, ಎಲ್ಲ ನೋವು ನೀವು ತಗೊಂಡಿದ್ದಿ ರಾಜ್ಯ.
ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ಆ ಕಲ್ವಾರಿ ಸಿಲುವೆ ಮೇಲೆ ಸ್ವಾಮಿ ನಮ್ಮ ಭಾರ ನಮ್ಮ ಚಿಂತೆ ನೀವು ಹೊತ್ಕೊಂಡಿದ್ದಕ್ಕಾಗಿ ಸ್ತೋತ್ರ.
ಯೇಸು ಪ್ರಭು, ಸ್ತೋತ್ರ.
ನೀವು ಒಳ್ಳೆ ಔಷಧ ನಮ್ಮ ಜೀವನದಾಗ ಆಗಿದ್ದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಈ ವಾಕ್ಯಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ. ಒಳ್ಳೆ ವಾಕ್ಯ ಕೊಟ್ಟ ದೇವರಿಗಾಗಿ ಸ್ತೋತ್ರ. ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise Lord, praise Lord.